ಯಾವುದೇ ನಿರೀಕ್ಷೆಯೂ ಇಲ್ಲದೆ ನಮ್ಮೆಲ್ಲರ ನಿರೀಕ್ಷೆಗಳನ್ನು ನಿರಾಸೆ ಮಾಡದೆ ನೆರವೇರಿಸೋ ಒಂದು ಜೀವ ತಂದೆ. ತಾಯಿ ತನ್ನ ಮಕ್ಕಳನ್ನು ನೋಡಿಕೊಂಡರೆ ಆ ಇಡೀ ಸಂಸಾರವನ್ನು ಹೆಗಲ ಮೇಲೆ ಹೊತ್ತು ಸಾಗುವ ಸಾರಥಿಯೇ ತಂದೆ. ಪ್ರತಿಯೊಬ್ಬ ಮಕ್ಕಳಿಗೂ ತಮ್ಮ ತಂದೆಯೇ ತಮ್ಮ ನಾಯಕರಾಗಿರುತ್ತಾರೆ. ತಂದೆ ಸಂಸಾರವೆಂಬ ಹಡಗಿನ ನಾವಿಕರಾಗಿರುತ್ತಾರೆ. ಜಗತ್ತಿಗೆ ನಮ್ಮನ್ನು ಪರಿಚಯಿಸಿದವರು ತಾಯಿಯೇ ಆದರೂ ಜಗತ್ತನ್ನೇ ನಮಗೆ ಪರಿಚಯಿಸುವವರು ತಂದೆ. ತಂದೆ ತಾಯಿ ನಮ್ಮನ್ನು ಬಿಟ್ಟು ಹೋದಾಗ ಇಡೀ ಜಗತ್ತೇ ಖಾಲಿ ಖಾಲಿ ಎನಿಸುತ್ತದೆ. ತಂದೆ ತಾಯಿ ದೇವರಿಗಿಂತ ದೊಡ್ಡವರು. ಏಕೆಂದರೆ ದೇವರು ಬೇಡಿದ್ದನ್ನು ಮಾತ್ರ ಕೊಡುತ್ತಾನೆ, ಆದರೆ ತಂದೆ ಬಯಸಿದ್ದನ್ನೆಲ್ಲ ನೀಡುತ್ತಾರೆ ಎಂದು ದೇವರಿಗಿಂತ ಮಿಗಿಲು ಎಂದು ಹೇಳಲಾಗುತ್ತದೆ. ನಾವು ಸೇವಿಸುವ ಪ್ರತಿಯೊಂದು ಅನ್ನದ ಹಿಂದೆ ತಂದೆಯ ಪರಿಶ್ರಮವಿರುತ್ತದೆ. ಮಕ್ಕಳಿಗೆ ತಂದೆಯ ಮೇಲೆ ಎಷ್ಟು ನಂಬಿಕೆ ಇರುತ್ತದೆ ಎಂದರೆ, ಮಗುವನ್ನು ತಂದೆ ಮೇಲಕ್ಕೆ ಎಸೆದರೂ ಮಗು ಕಿಲ ಕಿಲ ಎಂದು ನಗುತ್ತಿರುತ್ತದೆ. ನಂಬಿಕೆಯ ಬಲದ ಬಗ್ಗೆ ಹೇಳುವುದಾದರೆ, ಒಂದು ಊರಿನಲ್ಲಿ ಉಗ್ರಗಾಮಿಗಳು ಶಾಲೆಯೊಂದನ್ನು ಬಾಂಬಿಂದ ಸ್ಫೋಟಿಸಿರುತ್ತಾರೆ. ಶಾಲಾ ಕಟ್ಟಡ ಕುಸಿದು ಕೇವಲ ಕಲ್ಲು, ಮಣ್ಣು, ಕಾಂಕ್ರೀಟ್ಗಳ ಗುಡ್ಡವಾಗಿರುತ್ತದೆ. ಸುತ್ತ ಸೇರಿದ್ದ ಪೋಷಕರು ಗೊಳೋ ಎಂದು ಅಳುತ್ತಿರುತ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ತಂದೆ ಧಾವಿಸಿ ಬರುತ್ತಾರೆ. ಅವಶೇಷಗಳ ಗುಡ್ಡವನ್ನು ನೋಡಿ ಅವರ ಎದೆ ಕುಸಿಯುತ್ತದೆ. ಆತ ತನ್ನ ಮಗನಿಗೆ ಸಂಜೆ ಬಂದು ನಿನ್ನನ್ನು ನಾನೇ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದ್ದೆ, ಈಗ ಹೀಗಾಗಿತು ಎಂದು ಚೀರಾಡುತ್ತಾನೆ. ನೆರೆದಿದ್ದ ಜನರು ಕಟ್ಟಡ ಕೆಳಗೆ ಸಿಲುಕಿರುವ ಮಕ್ಕಳಲ್ಲಿ ಯಾರೂ ಉಳಿದಿಲ್ಲ ಎಂದು ಹೇಳುತ್ತಿರುತ್ತಾರೆ. ಆ ತಂದೆ ಮಗನ ತರಗತಿ ಇದ್ದ ಸ್ಥಳಕ್ಕೆ ಹೋಗಿ ಕಲ್ಲು ಮಣ್ಣುಗಳ ರಾಶಿಯನ್ನು ಅಗೆಯತೊಡಗಿದ. ನೋಡಿದವರೆಲ್ಲ ಯಾರೂ ಉಳಿದಿಲ್ಲ, ನೀನೇನು ಮಾಡಿದರೂ ಪ್ರಯೋಜನವಿಲ್ಲ, ಬುಲ್ಡೋಜರ್ಗಳು ಬರ್ತವೆ, ಅಲ್ಲಿಯವರೆಗೆ ಕಾಯೋಣ ಎಂದರು. ಆದರೆ ಆತ ತನ್ನ ಕಾರ್ಯದಿಂದ ಹಿಂದೆ ಬರಲಿಲ್ಲ. ಅಲ್ಲಿದ್ದ ಪೊಲೀಸರು ಕೂಡ ಬಾಂಬುಗಳು ಇನ್ನೂ ಇದ್ದರೂ ಇರಬಹುದು, ಅಪಾಯವಿದೆ ಎಂದರು. ಆದರೆ ತಂದೆ ವಿಚಲಿತನಾಗಲಿಲ್ಲ. ಕೊನೆಗೆ ನೆರೆದಿದ್ದ ಜನರು ಒಬ್ಬೊಬ್ಬರಾಗಿ ಅವನ ಸಹಾಯಕ್ಕೆ ಬಂದರು. ಬೆಳಗಿನ ಜಾವದವರೆಗೂ ಆತ ಪುಟ್ಟ ಪುಟ್ಟ ಎಂದು ಕೂಗುತ್ತಾ ಕೆಲಸ ಮಾಡುತ್ತಿದ್ದ. ಗುಡ್ಡ ಕರಗುತ್ತಾ ಬಂತು. ಕೊನೆಗೆ ಒಳಗೊಂದು ಪೊಟರೆಯಂತಹ ಸ್ಥಳದಲ್ಲಿ ಕುಟುಕು ಜೀವ ಉಳಿಸಿಕೊಂಡು ಅರೆಪ್ರಜ್ಞೆಯಲ್ಲಿದ್ದ ಐದಾರು ಮಕ್ಕಳು ಕಂಡರು. ಅವರಲ್ಲಿ ಇಷ್ಟೆಲ್ಲ ಶ್ರಮವಹಿಸಿದ ಆ ತಂದೆಯ ಮಗನೂ ಪುಟ್ಟನೂ ಅಲ್ಲಿದ್ದ. ತಂದೆಯನ್ನ ನೋಡಿ ನಮ್ಮಪ್ಪ ನನ್ನನ್ನು ಕರೆದುಕೊಂಡು ಹೋಗಲು ಬರುತ್ತೇನೆಂದು ಹೇಳಿದ್ದಾರೆ, ಖಂಡಿತ ಬರುತ್ತಾರೆ ಎಂದು ಇವರಿಗೆಲ್ಲ ಹೇಳಿದ್ದೆ, ಸದ್ಯ ನೀವು ಬಂದಿರಲ್ಲ ಎಂದು ಹೇಳಿ ಆ ನೋವಿನಲ್ಲೂ ನಕ್ಕ. ಆ ಹುಡುಗ ಬದುಕುಳಿದ. ತಂದೆಯ ಮಾತು ಸಹ ಉಳಿಯಿತು. ಇದು ಮಕ್ಕಳು ತಂದೆಯ ಮೇಲೆ ಇಟ್ಟಿರುವ ನಂಬಿಕೆಯ ಬಲಕ್ಕೆ ಒಂದು ನಿದರ್ಶನವಾಗಿದೆ.
ಮಹಾಭಾರತದಲ್ಲಿ ಆಕಾಶಕ್ಕಿಂತ ದೊಡ್ಡ ವಸ್ತು ಯಾವುದು ಎಂಬ ಯಕ್ಷ ಪ್ರಶ್ನೆಗೆ ಧರ್ಮರಾಯ ತಂದೆ ಎಂದು ಉತ್ತರಿಸುತ್ತಾರೆ. ಸಮಯ ಬಂದಾಗ ತಂದೆಯು ತಾಯಿಯಾಗಬಲ್ಲ. ಆದರೆ ದುಃಖದ ಸಂಗತಿ ಎಂದರೆ ಆಕಾಶದಂತಹ ಉನ್ನತ ಸ್ಥಾನವಿರುವ ಅಪ್ಪಂದರಿಗೆ ಇಂದು ಹೆಚ್ಚಿನ ಮನೆಗಳಲ್ಲಿ ಸಿಗಬೇಕಾದ ಗೌರವ ಸಿಗುತ್ತಿಲ್ಲ. ಮಕ್ಕಳಿಗಾಗಿ ತಮ್ಮ ಸರ್ವಸ್ವವನ್ನೇ ಧಾರೆ ಎರೆದ ತಂದೆ ತಾಯಿಯನ್ನ ನಡು ರಾತ್ರಿಯಲ್ಲಿ ರಸ್ತೆಯಲ್ಲಿ ಬಿಟ್ಟು ಹೋಗಲಾಗುತ್ತಿದೆ. ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಸೇರಿಸಲಾಗುತ್ತಿದೆ. ಬಾಲ್ಯದಲ್ಲಿ ಅಪ್ಪನ ಹೆಗಲೇರಿ ಬದುಕಿನ ಹೊಳೆಯನ್ನ ದಾಟಿದ್ದನ್ನ ಮರೆತ ಮಗ ಅಪ್ಪ ಬದುಕಿದ್ದಾಗ ಅಪ್ಪನ ಹೆಗಲಿಗೆ ಹೆಗಲು ಕೊಡದೆ ಅಪ್ಪ ಸತ್ತಾಗ ಅಪ್ಪನ ಚಟಕ್ಕೆ ಹೆಗಲು ಕೊಟ್ಟರೇನು ಲಾಭ?